ಪ್ರಸ್ತುತ ಐಸ್ ಕ್ರೀಮ್ ಉದ್ಯಮದಲ್ಲಿ ಮುಂಚೂಣಿಯಲ್ಲಿರುವ ಹಾಗೂ ಜನಪ್ರಿಯವಾಗಿರುವ hangyo ಐಸ್‌ಕ್ರೀಮ್ ಕಿಚ್ಚ ಸುದೀಪ್ ಸಾರಥ್ಯದಲ್ಲಿ ಪ್ರಾರಂಭವಾಗುವ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ಗೆ ಬ್ರ್ಯಾಂಡ್ ಅಸೋಸಿಯೇಟ್ ಪಾಲುದಾರರಾಗಿ ಹೆಮ್ಮೆಯಿಂದ ಗುರುತಿಸಿಕೊಂಡಿದೆ. ಪೈ ಕುಟುಂಬ ಸ್ಥಾಪಿಸಿದ ಹಾಂಗ್ಯೋ ಐಸ್‌ಕ್ರೀಮ್ ಭಾರತದ ಅತಿದೊಡ್ಡ ಐಸ್‌ಕ್ರೀಮ್ ಬ್ರ್ಯಾಂಡ್ಗಳಲ್ಲಿ ಒಂದಾಗಿ ಬೆಳೆದಿದ್ದು, ಪ್ರೀಮಿಯಂ ಗುಣಮಟ್ಟ ಮತ್ತು ನವೀನ ಸುವಾಸನೆಗಾಗಿ ಹೆಸರುವಾಸಿಯಾಗಿದೆ. ಚಿಕ್ಕ ಮಕ್ಕಳಿಂದ ವಯೋವೃದ್ಧರವರೆಗೂ ಇಷ್ಟಪಡುವ ಹಾಂಗ್ಯೋ ಐಸ್‌ಕ್ರೀಮ್ ಹಿರಿಮೆ ಮತ್ತಷ್ಟು ಹೆಚ್ಚಾಗಿದೆ. ಕಳೆದ ಬಾರಿಯ ಐಪಿಎಲ್ನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಅಧಿಕೃತ ಐಸ್‌ಕ್ರೀಮ್ ಪಾಲುದಾರರಾಗಿ ಯಶಸ್ಸಿನ ಮೆಟ್ಟಿಲೇರಿದ್ದ ಹ್ಯಾಂಗ್ಯೋ ಈಗ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಕಿಚ್ಚ ಸುದೀಪ್ ಸಾರಥ್ಯದಲ್ಲಿ ಪ್ರಾರಂಭವಾಗುವ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದಕ್ಕೆ ಬ್ರ್ಯಾಂಡ್ ಅಸೋಸಿಯೇಟ್ ಪಾಲುದಾರರಾಗುವ ಮೂಲಕ ಮನೋರಂಜನಾ ಕ್ಷೇತ್ರಕ್ಕೂ ಭರ್ಜರಿಯಾಗಿ ಎಂಟ್ರಿ ಕೊಟ್ಟಿದೆ. ಜನಪ್ರಿಯ Bigg Boss Kannada reality television ಶೋನ ಉತ್ಸಾಹಕ್ಕೆ ಐಸ್ ಕ್ರೀಂನ ಸ್ವಾದವನ್ನ ಸೇರಿಸಿ ಮನರಂಜನೆಯನ್ನು ಇಮ್ಮಡಿಗೊಳಿಸುವ ಉದ್ದೇಶದೊಂದಿಗೆ ಹಾಂಗ್ಯೋ ಈ ಸಹಭಾಗಿತ್ವವನ್ನು ಆರಂಭಿಸಿದೆ. ಮೊಟ್ಟ ಮೊದಲ ಬಾರಿಗೆ ಹಾಂಗ್ಯೋ ಐಸ್‌ಕ್ರೀಮ್ ನೇರವಾಗಿ ಬಿಗ್ ಬಾಸ್ ಮನೆಯಲ್ಲಿ ಪ್ರತ್ಯಕ್ಷವಾಗಲಿದೆ. ವಿಶೇಷವಾಗಿ ವಿನ್ಯಾಸಗೊಳಿಸಿದ ಹಾಂಗ್ಯೋ ಐಸ್ ಕ್ರೀಂನ ಫ್ರೀಜರ್ ಅನ್ನು ಬಿಗ್ ಬಾಸ್ ಮನೆಯೊಳಗೆ ಇಡಲಾಗುತ್ತಿದೆ. ಸ್ಪರ್ಧಾರ್ಥಿಗಳು ಜಯಗಳಿಸುವಾಗ ಅಥವಾ ಸವಾಲುಗಳೊಂದಿಗೆ ಮುಖಾಮುಖಿಯಾದಾಗ ಹಾಂಗ್ಯೋ ಐಸ್‌ಕ್ರೀಮ್ ಅವರಿಗೆ ಖುಷಿ ಅಥವಾ ಸಾಂತ್ವನ ನೀಡುವ ಸಂಗಾತಿಯಾಗಲಿದೆ. ಹಾಂಗ್ಯೋ ಐಸ್‌ಕ್ರೀಮ್ ಎಂದರೆ ಸ್ವಾದ ಮತ್ತು ಸಂತೋಷ. ಈ ಸಹಭಾಗಿತ್ವದ ಮೂಲಕ ನಾವು ಆ ಸಂತೋಷವನ್ನ ಬಿಗ್ ಬಾಸ್ ಮನೆಯಲ್ಲಿ ಹಂಚಲು ಬಯಸುತ್ತೇವೆ ಎಂದು ಹಾಂಗ್ಯೋ ಐಸ್ ಕ್ರೀಂನ ವ್ಯವಸ್ಥಾಪಕ ನಿರ್ದೇಶಕರಾದ ಪ್ರದೀಪ್ ಪೈ ಹೇಳಿದ್ದಾರೆ. ಸ್ಪರ್ಧಾರ್ಥಿಗಳು ನಮ್ಮ ಐಸ್ ಕ್ರೀಂಗಳನ್ನು ಸವಿಯುವ ಉಲ್ಲಾಸವನ್ನ ಪ್ರೇಕ್ಷಕರು ಮನೆಯಲ್ಲಿಯೇ ಆನಂದಿಸಬೇಕು ಎನ್ನುವುದೇ ನಮ್ಮ ಆಸೆ ಎಂದು ಹೇಳಿದ್ದಾರೆ. ಒಟ್ನಲ್ಲಿ ಹಾಂಗ್ಯೋ ತನ್ನ ಉತ್ಕೃಷ್ಟ ಗುಣಮಟ್ಟದಿಂದ ಕೂಡಿದ ಸ್ವಾದಿಷ್ಟ ಮತ್ತು ನವೀನ ಸುವಾಸನೆಯೊಂದಿಗೆ ದೇಶದ ಪ್ರಮುಖ ಐಸ್ ಕ್ರೀಂ ಬ್ರಾಂಡ್ ಆಗಿ ಗುರುತಿಸಿಕೊಂಡಿದ್ದು, ಇದೀಗ ಬಿಗ್ ಬಾಸ್ ಕನ್ನಡ ಪಾಲುದಾರರಾಗಿ ತನ್ನ ಜನಪ್ರಿಯತೆಯನ್ನ ಮತ್ತಷ್ಟು ವೃದ್ಧಿಸಿಕೊಳ್ಳಲಿದೆ. Nudisiri news desk, Honnavar.